ಪುಸ್ತಕೋದ್ಯಮ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಕರುನಾಡಲ್ಲಿ ಒಂದು ಹೊಸ ಹೆಜ್ಜೆ ಈ ಪುಸ್ತಕ ಸಂತೆ ಅನ್ನುವಂಥದ್ದು. ಈಗಾಗಲೇ ನಾವು ಅನೇಕ ಸಂತೆಗಳನ್ನು ನಮ್ಮ ಬಾಲ್ಯದಿಂದ ನೋಡ್ತಾ ಬಂದಿದ್ದೀವಿ. ಮೊನ್ನೆ ಮೊನ್ನೆ ನಮ್ಮ BL Shankar sir ಚಿತ್ರಸಂತೆ ಕೂಡ ಮಾಡಿದರು. ಈಗ ಹೊಸ ಸೇರ್ಪಡೆ ಪುಸ್ತಕ ಸಂತೆ ಅನ್ನುವಂಥದ್ದು. ಸಂತೆಯನ್ನು ಒಂದು ಗ್ರಾಮೀಣ ಮಟ್ಟಕ್ಕೆ ಇಳಿಸೋದಕ್ಕೆ ಒಂದು ಖುಷಿ. ಉಗ್ರಪ್ಪ ಅವರು ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್, ಹಾಗೂ ಈ ನಾಡಿನ ಒಬ್ಬ ಪ್ರಜ್ಞಾವಂತ, ಪ್ರಬುದ್ಧ ಮತ್ತು ಜನಪರ ಜನಪ್ರತಿನಿಧಿ, ರಾಜಕಾರಣಿ. ಅವರು ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರನ್ನು ಯಾಕೆ ಆಹ್ವಾನಿಸಿದ್ದೀವಿ ಅನ್ನೋಂಥದ್ದನ್ನು ನಾನು ಹೇಳ್ತೀನಿ ಮುಂದುವರೆದಾಗಿ. ಅವರನ್ನು ಸ್ವಾಗತ ಕೋರ್ತೇನೆ. ಜೊತೆಗೆ ನಮ್ಮ ಪಕ್ಕದಲ್ಲಿರುವಂಥವರು ರೋಟರಿ ಕ್ಲಬ್ HSR ಈ ಕಾರ್ಯಕ್ರಮದ ಸಹಭಾಗಿತ್ವವನ್ನು ತಗೊಂಡಿರುವಂತಹ ರಾಜೀವ್ ತ್ಯಾಕರ್ ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಪ್ರಕಾಶಕರು ಮತ್ತು ಬರಹಗಾರರ ಸಂಘದ ರಾಜ್ಯಾಧ್ಯಕ್ಷರು, ಕನ್ನಡ ಸಾಹಿತ್ಯ ಲೋಕದಲ್ಲಿ ಮತ್ತು ಪ್ರಕಾಶನ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸಗಳನ್ನು ಮಾಡ್ತಾ ಇರುವಂಥವ್ರು, ನಾಡಿನ ದೊರೆಗೆ ನಮ್ಮ ಅಹವಾಲುಗಳನ್ನು ಕಾಲ ಕಾಲಕ್ಕೆ ಸಲ್ಲಿಸ್ತಾ ಈ ಪುಸ್ತಕೋದ್ಯಮವನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾ ಇರುವಂತಹ ಪ್ರಕಾಶಕರ ಸಂಘದ ಅಧ್ಯಕ್ಷರಾದಂತಹ ನಿಡಸಾಲೆ ಪುಟ್ಟಸ್ವಾಮಿ ಅವರನ್ನು, ಸಂಘ ನಿಡಸಾಲೆ ಪುಟ್ಟಸ್ವಾಮಿ ಅವರು, ಕರ್ನಾಟಕ ಪ್ರಕಾಶಕರ ಸಂಘ ಪ್ರಕಾಶ್ ಕಂಬತ್ತಳ್ಳಿ ಅವರ ಅನಿಲ್ ರೆಡ್ಡಿ ಅವರು, ಅವರನ್ನು ಸ್ವಾಗತಿಸ್ತೇನೆ. ಮತ್ತು BN Pareddy ಅಂತ ಹೇಳಿ ರಿಜಿಸ್ಟ್ರಾರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾಜಿ ರಿಜಿಸ್ಟ್ರಾರ್ ಅವರು ಈಗ ಕನ್ನಡಪರ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಭಾಗದ ಹಿರಿಯ ಮುಖಂಡರು ಕೂಡ ಹೌದು. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು, ಸಾವಿರಾರು ಬರಹಗಾರರನ್ನು, ನೂರಾರು ಪ್ರಕಾಶಕರನ್ನು ಒಂದೆಡೆ ಸೇರುವಂತಹ ಒಂದು ಜಾಗ, ಒಂದೇ ಸೂರಿನಡಿ ಸೇರುವ ಜಾಗಕ್ಕೆ ನಾವಿಟ್ಟ ಹೆಸರು ಪುಸ್ತಕ ಸಂತೆ ಅನ್ನುವಂಥದ್ದು. ಈ ಪುಸ್ತಕ ಸಂತೆ ಕನ್ನಡದ ಮಟ್ಟಿಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಆಗ್ತಿತ್ತು. ಚಂಪಾವರ ಕಾಲದಲ್ಲಿ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿ ಸಂತೆ ಅಂತ ಹೇಳಿ ಮಾಡ್ತಾಯಿದ್ರು. ಅದು ಬಿಟ್ಟರೆ ಈ ತರಹದ ಒಂದು ಸಂಘಗಳು ಪ್ರಕಾಶಕರೇ ಸೇರಿಕೊಂಡು ಒಂದು ಸಂತೆಯನ್ನು ಮಾಡ್ತಾ ಇರುವಂಥದ್ದು ಇದೇ ಮೊಟ್ಟ ಮೊದಲನೇ ಬಾರಿದ್ದು. ಆ ಒಂದು ಸಂತೆಯ ವಿಶಿಷ್ಟತೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ಉಗ್ರಪ್ಪ ಸರ್ ಅವರು ನಮ್ಮ HSR ಭಾಗದ ಹಿರಿಯ ನಾಗರಿಕರು ಅವರಾಗಿರೋದ್ರಿಂದ ಮತ್ತು ಮುಖಂಡರು ಪ್ರಭಾವಿಗಳು ಆಗಿರೋದ್ರಿಂದ ಪುಸ್ತಕ ಸಂತೆ ಇವತ್ತು ಕನ್ನಡದ ಕಂಪನ್ನು ಪಸರಿಸಬೇಕು, ಕನ್ನಡ ಪುಸ್ತಕ ಪ್ರೀತಿಯನ್ನು ಹಂಚಬೇಕು ಅನ್ನೋಂಥ ಒಂದು ಕಾರಣಕ್ಕೆ ಈ ಒಂದು ಪುಸ್ತಕ ಸಂತೆಯನ್ನು ನಾವು ಆಯೋಜಿಸಿದ್ದೇವೆ. ಅದಕ್ಕೆ ನೀವೆಲ್ಲರೂ ಬಂದು ಈ ನಾಡಿನ ಸಮಸ್ತ ಕನ್ನಡಿಗರಿಗೆ ಈ ವಿಷಯವನ್ನು ತಿಳಿಸಬೇಕು ಅನ್ನುವಂತಹ ಒಂದು ಮನವಿ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ಮುಂದಿನ ಮಾತಿಗಾಗಿ ನಾನು ಎಸ್ ಉಗ್ರಪ್ಪ ಸರ್ ಅವರನ್ನು ಮೊದಲು ಅವರು ಮಾತಾಡ್ತಾರೆ, ಕೊನೆಗೆ ಉಗ್ರಪ್ಪ ಸರ್ ಮಾತಾಡ್ತಾರೆ.
They change the country and they change the world. ಯಾಕೆಂದರೆ they create hope and publishers support that hope to make that a reality. ಅದೇ ಇರೋದು, that is the ಮುಖ್ಯ importance of writers and publishers. So ಇದು ಲೇಖಕಗಳು ಮತ್ತು ಪ್ರಕಾಶಕರು ಪ್ರೋತ್ಸಾಹನೆಗೆ ಮಾಡ್ತಾ ಇರೋ ಈ ಪುಸ್ತಕ ಸಂತೆ ನಮಗೆ ಅಭಿಮಾನ, ಆಮೇಲೆ ಸಮ್ಮಾನ ಆಗಿರೋದು. ಇದರಿಂದ ನಮಗೆ ಮುಂದೆ ನೋಡೋದು ಹೆಂಗೆ ಹೆಚ್ಚು ಆಗಿ ಮಾಡೋದು ನಾವು ನೋಡ್ತಾ ಇರೋದು. I would like to thank Mister our simple and progressive.
ಆದರೆ ಪುಸ್ತಕ ಜಾತ್ರೆ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ? ಹಿಂದೆ ಅದು ಅವ್ರು ಹೇಳಿದ್ರು, ಅದು ಆ ಸಾಹಿತ್ಯ ಪರಿಷತ್ ಎದುರುಗಡೆನೂ ಕೂಡ ಒಂದು ಶನಿವಾರ ಭಾನುವಾರ 2 ದಿವಸ ಅಲ್ಲಿ ಒಂದಷ್ಟು ದಿವಸ ಮಾಡಿದ್ರಷ್ಟೇ, ಅದು ಸಂತೆ ಅಂತ ಅನ್ನಿಸ್ಕೊಳ್ಳಲ್ಲ. ಈಗ ನಮ್ಮ ಶ್ರೀನಿವಾಸ್ ಅವ್ರ ಕೈ ಹಾಕಿರುವಂಥ ಅಮೋಘವಾದ ಕಾರ್ಯಕ್ರಮ ಏನು ಅಂತಂದರೆ, ಸುಮಾರು ಒಂದು 20,000 ಜನ ನೋಡುವಂಥದ್ದು, ಭಾಗವಹಿಸುವಂಥದ್ದು, ಅಲ್ಲಿ ನೂರಾರು ಪುಸ್ತಕಗಳನ್ನು, ನೂರಾರು ಲೇಖಕರನ್ನು, ನೂರಾರು ಪ್ರಕಾಶಕರನ್ನ ಒಂದೆಡೆ ಸೇರಿಸಿ ಕನ್ನಡದಲ್ಲಿ ಕಲರವವನ್ನು ಮೂಡಿಸ್ತಿರುವಂಥದ್ದು ಏನಿದೆಯಲ್ಲ, ಅದು ಅದ್ಭುತವಾದ ಸಾಧನೆ ಕೂಡ. ಯಾಕೆಂದರೆ ಅವರು ಅಲ್ಲಲ್ಲಿ ನಾವು ನೋಡ್ಕೊ ಬರ್ತಾ ಇದ್ದೀವಿ, ಇದು ಪುಸ್ತಕ ಮಾರಾಟ ಅಲ್ಲ, ಲೇಖಕರು ಪ್ರಕಾಶಕರನ್ನು ಕೂಡಿಸೋ ಕೆಲಸ ಅಲ್ಲ. ಇಲ್ಲಿ ನಾವು ಮಾಡ್ತಿರೋದೇನು ಅಂದರೆ ಪುಸ್ತಕ ಸಂಸ್ಕೃತಿಯನ್ನು ಹಂಚುವ ಕೆಲಸ. ಪುಸ್ತಕ ಅಂದರೆ ಜ್ಞಾನ, ಆ ಜ್ಞಾನವನ್ನು ಹಂಚುವ ಕೆಲಸವನ್ನು ಮಾಡ್ತಿದ್ದಾರೆ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ ಅದು ಶ್ರೀನಿವಾಸ್ಗೆ. ಅದಕ್ಕೆ ಉಗ್ರಪ್ಪನವರಂಥವರು ಸಪೋರ್ಟ್ ಇರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 10, 11ನೇ ತಾರೀಕು ಭಾಳ ಜನ ಬರ್ತಾರೆ, ನೀವೆಲ್ಲ ಸಪೋರ್ಟ್ ಮಾಡಿ ಇದಕ್ಕೆಲ್ಲ. ಆಮೇಲೆ ನಮ್ಮ ಇವರು ಎಲ್ಲ ಲಯನ್ಸ್ನವರೆಲ್ಲ ಸೇರ್ಕೊಂಡು ಮಾಡ್ತಿರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ನೀವು ಹೇಳ್ದಂಗೆ HSR layout ಒಂಥರ ಫಾರಿನ್ ಕಂಟ್ರಿ ಇದ್ದಂಗೆನೇ ಅದು. ನಾವು ಈ ಕಡೆ ದಾಟದ ಶಿವಾಜಿನಗರ ದಾಟೋಟೋಗ್ಬಿಟ್ರೆ ಆ ಕಡೆ ಎಲ್ಲ ಅದೊಂಥರ ವಿದೇಶಿ ಇದ್ದಿದ್ದಂಗೆ. ಅಲ್ಲೇನಾಗುತ್ತೆ ಅಂದರೆ ಕನ್ನಡ ಭಾಷೆ ಕಡಿಮೆ ಇದೆ. ಆ ಕನ್ನಡನ ಅಲ್ಲಿ ಪಸರಿಸುವಂಥ ಕೆಲಸವನ್ನು ನಾವೆಲ್ಲ ಸೇರ್ಕೊಂಡು ಮಾಡಬೇಕಾಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪ್ರಕಾಶಕರು, ಲೇಖಕರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ.
ನಿಮ್ಮ ಎಲ್ಲರ ಪರವಾಗಿ ಹಾರೈಸ್ತೀನಿ. ಹಾಗೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಬೇಕಂತ ಕೇಳ್ಕೊಳ್ತೀನಿ. ನಮ್ಮ ಪ್ರಕಾಶನ ಸಂಘದಿಂದ ಎಲ್ಲ ಸಹಕಾರನೂ ಅವ್ರಿಗೆ ನೀಡ್ತೀವಿ.
ಕಾರ್ಯಕ್ರಮಕ್ಕೆ ಉಗ್ರಪ್ಪ ಸರ್ ಮುನ್ನ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಅವರ ಬಲಭುಜವಾಗಿ, ಅವರ ಅಸ್ತ್ರವಾಗಿ ಕೆಲಸ ಮಾಡ್ತಿರುವಂಥದ್ದು ಅನಿಲ್ ಅವರು. ಅವರು ಮಾತನಾಡಬೇಕು ಅಂತ ಕೇಳ್ಕೊತೀನಿ.
ಮೊಬೈಲ್ಗಳಿಗೆ ದಾಸರು ಜಾಸ್ತಿ ಆಗ್ತಾಯಿದ್ದಾರೆ. ಮನೆಗಳಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಜಾಸ್ತಿ ಆಗ್ತಿದೆ ಹೊರತು ಪುಸ್ತಕಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಮತ್ತೆ ಆ ಮಕ್ಕಳನ್ನ ಪುಸ್ತಕದ ಕಡೆ ನೋಡ್ಕೊ ಬರುವಂಥದ್ದು. ಎಷ್ಟೋ ಜನಕ್ಕೆ ಈಗಿರೋ ಸಾಹಿತಿಗಳ ಹೆಸರು ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಪದ್ಯಗಳು ಬರ್ದಿರೋರ ಹೆಸರು ಗೊತ್ತಿಲ್ಲ. ಪಾಪ ತುಂಬ ಪಕ್ಕದಲ್ಲೇ ಓಡಾಡ್ತಾ ಇದ್ರು ಅವ್ರನ್ನ ರೆಕಗ್ನೈಸ್ ಮಾಡೋಕ್ಕಾಗಲ್ಲ. ಆದರೆ ಯಾರೋ ಒಬ್ಬ ಸೆಲೆಬ್ರಿಟಿನೋ ಯಾರೋ ಒಬ್ರು ಏನೋ ರೀಲ್ಸ್ ನೋಡ್ಕೊಂಡಿದ್ದವ್ರ ಹಿಟ್ಟಾದರೆ ಅವ್ರನ್ನ ಗುರುಸ್ತಾರೆ. ಇಂಥ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ವೀರಲೋಕ ಸಂಸ್ಥೆಯಿಂದ ಏನು ಪುಸ್ತಕ ಸಂತೆ ಮಾಡ್ತಾ ಇದ್ದಾರೆ. ನಾವು ಒಟ್ಟಾರೆ ಇಲ್ಲಿ ವಿದ್ಯಾರ್ಥಿಗಳನ್ನ ಒಂದು 4,000 ರಿಂದ 5,000 ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಆ
ಮಾತನಾಡುವಂಥದ್ದು ಎಷ್ಟು ಸೂಕ್ತನೋ ಇಲ್ಲೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಕೇವಲ 8-10 ದಿವಸಗಳಲ್ಲಿ ಮಾತನಾಡಿ ಫೈನಲೈಸ್ ಮಾಡಿ ಕಾರ್ಯರೂಪಕ್ಕೆ ತರತಕ್ಕಂಥದಕ್ಕೆ ನಾವೆಲ್ಲರೂ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಮೊದಲನೇದು, HSR ಅಲ್ಲಿ ಯಾಕೆ ಮಾಡ್ತೀರಿ? ಈಗಾಗಲೇ ಉತ್ತರ ಅವ್ರು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಉದ್ಯಾನವನ 2016 ಸುಮಾರು 1,000 ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ಉಳಿಸಿರುವಂಥದ್ದು. ಆ ಉದ್ಯಾನವನದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಆಂಪಿ ಥಿಯೇಟರ್ ಇದೆ. ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಪುರುಷರಿಗೆ 3 ಜಿಮ್ಗಳಿದ್ದಾವೆ, ಬುದ್ಧ ಮಂದಿರ ಇದೆ, ಕಲ್ಯಾಣಿಗಳಿದ್ದಾವೆ. ಒಂದು ರೌಂಡ್ ಆ ಒಂದು ಉದ್ಯಾನವನ ಹಾಕಿದ್ರೆ 1 ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ 1,000 ಜನ, ಬೆಳಿಗ್ಗೆ ಸಂಜೆ 1,000 ಜನ, 2,000ಕ್ಕೂ ಹೆಚ್ಚು ಜನ ಅಲ್ಲಿ ವಾಕರ್ಸ್ ಇರ್ತಾರೆ. ದೇಶದಲ್ಲಿ ತಗೊಂಡು.
ಪುಸ್ತಕಗಳನ್ನು ತಲುಪಿಸುವಂತ ಪ್ರಯತ್ನಕ್ಕೆ ನಾವುಗಳು ಒಂದಿಷ್ಟು ಜನ ಸ್ನೇಹಿತರು ಸೇರಿ ಪ್ರಯತ್ನ ಮಾಡ್ತೇವೆ.
ಸ್ಟಾರ್ಟ್. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ವೀರಕಪುತ್ರ ಶ್ರೀನಿವಾಸ್ ಅಂತ, ವೀರಲೋಕ ಬುಕ್ಸ್ ಸಂಸ್ಥಾಪಕ, ಪ್ರಕಾಶಕ. ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಶಕ್ತಿ ತುಂಬುವ ಪ್ರಯತ್ನವಾಗಿ ಸಾಹಿತಿಗಳು ಮತ್ತು ಪ್ರಕಾಶಕರು ಮತ್ತು ಓದುಗರು ಎಲ್ಲರೂ ಒಂದು ಕಲಿಯುವಿಕೆಗೆ ಒಂದು ವೇದಿಕೆಯಾಗಿ ಪುಸ್ತಕ ಸಂತೆ ಅಂತ ಹೊಸ ಯೋಜನೆಯೊಂದನ್ನು ಶುರು ಮಾಡಿದ್ವಿ. ಇದು ಫೆಬ್ರವರಿ 10 ಮತ್ತು 11ನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ HSR 3ನೇ ಸೆಕ್ಟರಲ್ಲಿರುವಂತಹ ಸ್ವಾಭಿಮಾನ ಉದ್ಯಾನವನದಲ್ಲಿ ನೆರವೇರ್ತಿದೆ ಸರ್.
ನಾನು ಇಷ್ಟೇ ಹೇಳ್ತೇನೆ ನೋಡಿ, ಈ ಪುಸ್ತಕ ಸಂತೆಯ ಕಾನ್ಸೆಪ್ಟ್ ಅನ್ನ ನಮ್ಮ ಭಾಗದ ಜನರ ಮುಂದೆ ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚು ಸಹಕಾರ ಬೆಂಬಲ ಕಾಣ್ತಾ ಇದೆ.
ಸೊ ಒಂದು 20,000ಕ್ಕೂ ಹೆಚ್ಚು ಜನ ಬರೋ ನಿರೀಕ್ಷೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆಗೆ ಬರ್ತಿದ್ದಾರೆ. ಸರ್ಕಾರದಿಂದ ಒಂದು 4-5 ಸಚಿವರುಗಳು ಬರ್ತಿದ್ದಾರೆ.
ಬಹುಶಃ ಈ ಪುಸ್ತಕ ಸಂತೆಯ ಮೂಲಕ ಒಂದು ಸಂದೇಶ ಹೋದಾಗ ಸರ್ಕಾರಕ್ಕಿರ್ಬೋದು ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಿರ್ಬೋದು ಅಥವಾ IT BT ಕಂಪನಿಗಳವರಿಗಿರ್ಬೋದು, ಈ ರೀತಿಯ ಉತ್ತೇಜನಕ್ಕೆ ಬಹುಶಃ ಅವರುಗಳು ಮುಂದೆ ಆಗಬಹುದು ಅಂತ ಹೇಳಿ ನಾನು ನಮ್ಮ ಉದ್ದೇಶ ಅಂತಿಮವಾಗಿ ವಿಚಾರ ಸಿಗಬೇಕು, ಲಭ್ಯ ಆಗಬೇಕು.
ಮತ್ತು ಆ ಭಾಗದಲ್ಲಿರುವಂತಹ ವಸತಿ ಸಮುಚ್ಚಯಗಳು, ಆ ಭಾಗದಂತಹ ಕಾಲೇಜುಗಳು, ಆ ಭಾಗದ ಸಂಘ ಸಂಸ್ಥೆಗಳು ಎಲ್ಲರೂ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಮತ್ತು ದೂರದ ಊರುಗಳಿಂದ ಬಸ್ಸುಗಳನ್ನು ಮಾಡಿಕೊಂಡು ಕೆಲವು ಸಾಹಿತಿಗಳೆಲ್ಲ ಬರ್ತಿದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಉತ್ಸಾಹವನ್ನು ಹೆಚ್ಚಿಸಿದೆ. ಇದನ್ನು ನೋಡ್ತಿರುವಂತಹ ಎಲ್ಲ ಕನ್ನಡಿಗರು ಕೂಡ ಈ ಪುಸ್ತಕ ಸಂತೆಗೆ ಬರಬೇಕು. ನೀವು ನೂರಾರು ಸಂತೆಗಳು ನೋಡ್ಬಿಟ್ಟಿದ್ರ, ಜಾನುವಾರುಗಳ ಸಂತೆ, ಕುರಿಗಳ ಸಂತೆ, ತರಕಾರಿ ಸಂತೆ, ಕಡಲೆಕಾಯಿ ಸಂತೆ, ಅವರೆಕಾಯಿ ಸಂತೆ ಎಲ್ಲ ನೋಡಿದ್ರೆ ಇದೊಂದು ವಿಶೇಷವಾದ ಜ್ಞಾನ ಸಂತೆ, ಪುಸ್ತಕ ಸಂತೆ.
ಅದರಲ್ಲೂ ವಿಶೇಷವಾಗಿ ಪುಸ್ತಕಗಳನ್ನ ಬಳಸುವವರು ಪುಸ್ತಕಗಳ ಮೂಲಕ ಅಧ್ಯಯನ ಮಾಡ್ತಾರೆ. ಈಗ ಉದಾಹರಣೆಗೆ Rise and Fall of Dirt ಅಂತ ಹೇಳಿ ಹಿಟ್ಲರ್ನ ಅವನು ಹೇಗೆ ಬೆಳೆದ, ಹೇಗೆ ಅವನ ಡೌನ್ ಫಾಲ್ ಆಯಿತು ಅನ್ನುವಂಥದ್ದು ಇದೆ.
ನೀವೆಲ್ಲರೂ ಬರಬೇಕು ಅಂತ ಕೇಳ್ಕೊತೇನೆ. Thank you.
So ಅದನ್ನು ಓದಿದಾಗ ತಾನೇ.